ಡಾಕ್ಟರ್ ಹೋದ ಕಡೆ ನೋಡುತ್ತಾ ವಕ್ರನಗೆ ನಕ್ಕವಳು ಯಾರಿಗೋ ಕಾಲ್ ಮಾಡಿ ಮಾತಾಡುತ್ತಾಳೆ. ಹೆಲೋ, ನಾನು ನಿನ್ನನ್ನು ಮೀಟ್ ಮಾಡ್ಬೇಕು. ಯಾವಾಗ? ಅತ್ತಲಿಂದ ಬಂತೊಂದು ಯುವಕನ ಧ್ವನಿ. ಈಗಲೇ ಮೀಟ್ ಮಾಡ್ಬೇಕು.
ಅಡ್ರೆಸ್ ಸೆಂಡ್ ಮಾಡ್ತೀನಿ, ಬೇಗ ಬಾ ಎಂದವಳು ಕರೆ ತುಂಡರಿಸಿದಳು. ತಾನು ಕೆಲಸ ಮಾಡುತ್ತಿದ್ದ ಹೋಟೆಲಲ್ಲಿ ಇಬ್ಬರು ಎದುರು ಬದುರಾಗಿ ಕುಳಿತಿದ್ದಾರೆ. ಸ್ವಾತಿ, ಯಾಕೆ ಇಷ್ಟು ಅರ್ಜೆಂಟಲ್ಲಿ ನನ್ನ ಇಲ್ಲಿಗೆ ಕರೆಸಿಕೊಂಡೆ? ಕೇಳಿದವನ ಕೈಯನ್ನು ತನ್ನ ಕೈಯೊಳಗೆ ಇರಿಸಿಕೊಂಡವಳು, ಯಶ್, ನಾನು ಒಂದು ಪ್ರಾಬ್ಲಮ್ಮಲ್ಲಿ ಸಿಲುಕಿದ್ದೇನೆ, ಅದಕ್ಕೆ ನಿನ್ನ ಹೆಲ್ಪ್ ಬೇಕು, ಮಾಡ್ತೀಯಾ ಅಲ್ವಾ? ಕೇಳಿದಳು. ಮೊದಲು ಅದೇನು ಹೆಲ್ಪ್ ಬೇಕು ಕೇಳು, ನನ್ನ ಕೈಯಲ್ಲಿ ಆದರೆ ಖಂಡಿತವಾಗಿಯೂ ಮಾಡುತ್ತೇನೆ ಎಂದು ಅವಳ ಕೈ ಅದುಮಿದನು. ಅವಳೇಳಿದ್ದೆಲ್ಲವನ್ನು ಕೇಳಿದವ ಸರಿ, ನಾನು ನಿನ್ನ ಜೊತೆ ನಿಲ್ಲುತ್ತೇನೆ ಎಂದು ಅವಳನ್ನು ಬಿಗಿದಪ್ಪಿದ. ಅವರಿಬ್ಬರನ್ನು ಬಂದಾಗಿನಿಂದ ಗಮನಿಸುತ್ತಿದ್ದ ಎರಡು ಕಣ್ಣುಗಳು ಕೆಂಬಣ್ಣಕ್ಕೆ ತಿರುಗಿದವು. ಯಶ್ ಹೋದ ಮರುಕ್ಷಣವೇ ಹೋಟೆಲ್ ಕಡೆ ಹೆಜ್ಜೆ ಹಾಕಿದವನು ಓನರ್ ಜೊತೆ ಕೆಲಕ್ಷಣ ಮಾತನಾಡಿ ಹೊರಬಂದನು. ಮುಖದಲ್ಲಿ ಮೂಡಿತೊಂದು ಗೆಲುವಿನ ನಗೆ. ಮುಂಜಾನೆ ಬೆಳಿಗ್ಗೆ ಫೋನಿನಲ್ಲಿ ಯಾರದೋ ಜೊತೆ ಮಾತಿನಲ್ಲಿ ಮುಳುಗಿದ್ದವ ಸ್ವಾತಿಗೆ ಡಿಕ್ಕಿ ಹೊಡೆದಿದ್ದ. ಅವನ ಚಿನ್ನದ ಚೈನ್ಗೆ ಇವಳ ತಾಳಿ ಬೆಸೆದುಕೊಂಡಿತು. ಕರೆ ಕಟ್ ಮಾಡಿದವ ಥೂ, ಬೆಳಿಗ್ಗೆ ಬೆಳಿಗ್ಗೆನೇ ಈ ದರಿದ್ರದವಳ ಮುಖದರ್ಶನವಾಯಿತು, ಇನ್ನು ಮೀಟಿಂಗ್ ಕತೆ ಹೊಗೆನೇ ಎಂದು ಹೊರಡುತ್ತಿದ್ದವನ ಕೈ ಹಿಡಿದಳು. ಸಿಟ್ಟಿನಿಂದ ತಿರುಗಿ ನೋಡಿದವನಿಗೆ ನನ್ನ ತಾಳಿ ನಿಮ್ಮ ಚೈನ್ಗೆ ಸಿಗಾಕೊಂಡಿದೆ ಎಂದು ಬಿಡಿಸುತ್ತಿದ್ದವಳ ಕಡೆಗೊಂದು ಅಸಡ್ಡೆ ನೋಟ ಬೀರಿದವನು ತಾಳಿಯನ್ನು ತನ್ನ ಮುಷ್ಟಿಯಲ್ಲಿ ಅದುಮಿ ಬಿರುಸಾಗಿ ಎಳೆದಿದ್ದ. ತಾಳಿ ಎರಡು ತುಂಡಾಯಿತು. ಇಬ್ಬರ ಕೈಯಲ್ಲೂ ಅರ್ಧರ್ಧ ತುಂಡು ತುಂಡಾಗಿದ್ದ ತಾಳಿಯನ್ನು ನೋಡಿದವಳ ಕಣ್ಣು ತುಂಬಿ ಬಂದವು. ಆದರವನು ತನ್ನ ಕೈಯಲ್ಲಿದ್ದ ಅರ್ಧವನ್ನು ಡಸ್ಟ್ಬಿನ್ಗೆ ಹಾಕಿ ಹೊರ ನಡೆದ. ಅವನ ನಡೆ ನೋಡಿದವಳ ಮನಸ್ಸು ಒಡೆಯಿತು. ದಿನದಿಂದ ದಿನಕ್ಕೆ ಅವನ ಕೋಪ, ಅಸಡ್ಡೆ ಭಾವ, ಚುಚ್ಚು ಮಾತು ಅವಳನ್ನು ವೇದನೆಯ ಬೆಂಕಿಗೆ ದೂಡುತ್ತಿದ್ದವು. ತಕ್ಷಣ ಆ ಡಸ್ಟ್ಬಿನ್ ಕಸವನ್ನು ನೆಲಕ್ಕೆ ಸುರಿದು ಮಾಂಗಲ್ಯವನ್ನು ಹುಡುಕತೊಡಗಿದಳು. ಕೊಳೆತ ತರಕಾರಿಗಳೊಂದಿಗೆ ಅಂಟಿಕೊಂಡು ಅನಾಥವಾಗಿ ಬಿದ್ದಿತ್ತು ಅದು. ಅದನ್ನು ನೋಡಿದವಳ ಕಣ್ಣಿಂದ ಹನಿ ಜಾರಿತು. ತನ್ನ ಕುತ್ತಿಗೆ ಮುಟ್ಟಿಕೊಂಡಳು. ಅವನ ಹೆಸರಲ್ಲಿದ್ದ ಒಂದೇ ಒಂದು ಒಡವೆ ಈಗ ಅದು ಕೂಡ ಇಲ್ಲದೆ ಖಾಲಿ ಕತ್ತಲ್ಲಿ ಕೂತಿದ್ದಾಳೆ. ಅವಳ ಕಣ್ಣೀರೊಂದೇ ಸದಾ ಅವಳ ಜೊತೆ ಇರೋದು. ಮೆಡಿಕಲ್ ರಿಪೋರ್ಟ್ ಹಿಡಿದುಕೊಂಡು ಡಾಕ್ಟರ್ ಹೇಳುವ ಮಾತಿಗೆ ಉಸಿರು ಬಿಗಿಹಿಡಿದು ಕಾಯುತ್ತಿದ್ದಾರೆ ಶ್ರೀರಾಮ್. ರಿಪೋರ್ಟ್ನ ಶ್ರೀರಾಮ್ ಕಡೆ ತಳ್ಳಿದ ಡಾಕ್ಟರ್, ಒಂದೇ ಒಂದು ಲಾಸ್ಟ್ ಟೆಸ್ಟ್ ಇದೆ, ಅದನ್ನು ಮಾಡಿಸಿ ರಿಪೋರ್ಟ್ ತೆಗೆದುಕೊಂಡು ಬನ್ನಿ ಎಂದು ಎದ್ದು ಹೊರಹೋಗುತ್ತಿದ್ದವರನ್ನು ಕೂಗಿ ಕರೆದ ಶ್ರೀರಾಮ್, ಡಾಕ್ಟರ್, ಈಗಾಗಲೇ ಎಷ್ಟೋ ಟೆಸ್ಟ್ ಮಾಡಿಯಾಗಿದೆಯಲ್ಲ, ಅದರಲ್ಲೆಲ್ಲ ಖಾತ್ರಿ ಆಗಿದೆಯಾ? ಕೇಳಿದರು ಕಣ್ಣಲ್ಲಿ ನೀರು ತುಂಬಿಕೊಂಡು. ಏನೊಂದೂ ಮಾತನಾಡದ ಡಾಕ್ಟರ್ ಅವರ ಭುಜ ತಟ್ಟಿ ನಿಟ್ಟುಸಿರು ಹೊರದಬ್ಬಿ ಹೊರಡುತ್ತಾರೆ. ಅವರ ನಡೆ ಕಂಡವರು ಅಲ್ಲೇ ಕುಸಿದರು. ಕಣ್ಣಲ್ಲಿ ನೀರು ಹರಿಯುತ್ತಿದೆ, ರಿಪೋರ್ಟ್ ಹಿಡಿದವರ ಕೈ ನಡುಗುತ್ತಿದೆ. ಕಿತ್ತುಹೋದ ತಾಳಿಯನ್ನು ಕೈಯಲ್ಲಿಹಿಡಿದು ಮಂಕಾಗಿ ಕೂತಿದ್ದವಳ ಮೊಬೈಲ್ಗೆ ಯಶ್ ಇಂದ ಕರೆ ಬಂದಿತು. ಹೆಲೋ ಯಶ್, ಏನಾದ್ರೂ ಕ್ಲೂ ಸಿಕ್ತಾ? ಎಂದಳು.
ಅದರ ಬಗ್ಗೆನೇ ಮಾತನಾಡಬೇಕು ಅಂತ ಕಾಲ್ ಮಾಡಿದ್ದು. ಈಗ ಎಲ್ಲಿದ್ದೀಯಾ? ಕೇಳಿದವನಿಗೆ ನಾನೀಗ ಮನೆಯಲ್ಲೇ ಇದ್ದೀನಿ, ಒಂದರ್ಧ ಗಂಟೆ ಟೈಮ್ ಕೊಡು, ನಿನ್ನೆ ಮೀಟ್ ಮಾಡಿದ ಪ್ಲೇಸ್ಗೆ ಬರ್ತೀನಿ ಎಂದಳು. ಏ ನೋ ನೋ ಅಲ್ಲೇ ಇರು, ನಾನೇ ಬರ್ತೀನಿ, ಕೆಲವೊಂದು ಇನ್ಫಾರ್ಮೇಶನ್ ಕಲೆಕ್ಟ್ ಮಾಡ್ಬೇಕು ಎಂದನು. ಸರಿ ನಾನು ಮನೆ ಅಡ್ರೆಸ್ ಸೆಂಡ್ ಮಾಡ್ತೀನಿ, ಬೇಗ ಬಾ ಎಂದು ಕರೆ ತುಂಡರಿಸಿದಳು. ಯಶ್ ಹೇಳು ಏನು ವಿಷಯ? ಎಂದವಳು ಸುತ್ತ ಕಣ್ಣಾಡಿಸಿ ಯಶ್ ಇಲ್ಲಿ ಮಾತಾಡೋದು ಬೇಡ ಬಾ ಎಂದು ಅವನ ಕೈ ಹಿಡಿದು ರೂಮಿನೊಳಗೆ ಹೋಗಿ ಬಾಗಿಲಾಕಿಕೊಂಡಳು. ಹ್ಮ್ ಈಗ ಹೇಳು. ಅವನೇನೋ ಹೇಳಿದಾಗ ಸರಿ ಇಲ್ಲೇ ಇರು ನಾನೋಗಿ ತಗೊಂಡು ಬರ್ತೀನಿ ಎಂದು ಸಂಜನಾ ರೂಮಿಗೆ ಹೋಗಿ ಅವಳ ಮೆಡಿಸನ್ ಸ್ಲಿಪ್ ತೆಗೆದುಕೊಂಡು ಬಂದು ಅವನ ಕೈಗಿರಿಸಿದಳು. ಸರಿ ನಾನಿನ್ನು ಹೊರಡುತ್ತೇನೆ ಎಂದು ಹೋಗುತ್ತಿದ್ದವನ ಕೈ ಹಿಡಿದವಳು ಯಶ್ ಸಾಧ್ಯವಾದರೆ ಬೇಗ ಸಾಕ್ಷಿ ಹುಡುಕು ಎಂದು ಕಣ್ಣು ತುಂಬಿಕೊಂಡಳು. ಅವಳ ಕೆನ್ನೆಯನ್ನು ಮೃದುವಾಗಿ ತಟ್ಟಿ ಸರಿ ಎಂದು ಹೊರಟನು. ಅರಿಶಿನ ಕೊಂಬಿನ ತಾಳಿಯನ್ನು ಕೈಯಲ್ಲಿ ಹಿಡಿದುಕೊಂಡು ಅಕ್ಷುಗೋಸ್ಕರ ಕಾಯುತ್ತಿದ್ದವಳ ಕಾಯುವಿಕೆಗೆ ಅಂತ್ಯವಾಡುವಂತೆ ಅಕ್ಷು ಬಂದಿದ್ದ. ಅವನು ರೂಮಿನೊಳಗೆ ಅಡಿಯಿಟ್ಟಾಗ ಅವನ ಮುಂದೆ ಬಂದು ನಿಂತವಳು ತಾಳಿಯನ್ನು ಅವನ ಮುಂದೆ ಹಿಡಿದಳು. ಕಣ್ಣು ಸಂಕುಚಿಸಿ ಏನಿದು ಎಂದವನಿಗೆ ತಾಳಿ, ಇವತ್ತು ಬೆಳಿಗ್ಗೆ ತಾಳಿ ಕಿತ್ತಾಕಿದ್ರಲ್ಲ ಅದಕ್ಕೆ ತಂದಿದ್ದೀನಿ, ಇದನ್ನ ನನ್ನ ಕುತ್ತಿಗೆಗೆ ಕಟ್ಟಿ ಎಂದಳು ಅವನ ಕಣ್ಣಲ್ಲಿ ಕಣ್ಣಿಟ್ಟು. ಆದರವನದು ಅಸಡ್ಡೆ ಭಾವದ ನಗು. ಕಟ್ಟಲ್ಲ ಎಂದವನಿಗೆ ಯಾಕೆ ಕಟ್ಟಲ್ಲ, ನೀವೇ ಅಲ್ವಾ ತಾಳಿ ಕಿತ್ತಿದ್ದು, ಹಾಗಿದ್ದ ಮೇಲೆ ನೀವೇ ಕಟ್ಟಬೇಕು ಎಂದಳು. ವಕ್ರನಗು ನಕ್ಕವನು ತಾಳಿ ಕಿತ್ತ ಮಾತ್ರಕ್ಕೆ ನಾನೇ ಕಟ್ಟಬೇಕು ಅಂತ ರೂಲ್ಸ್ ಇದೆಯಾ? ಮತ್ತೆ ನಿನ್ನ ಕುತ್ತಿಗೆಯಲ್ಲಿ ತಾಳಿ ಇದ್ದರೂ ಇಲ್ಲದಿದ್ದರೂ ನನಗೇನೂ ವ್ಯತ್ಯಾಸವಾಗುವುದಿಲ್ಲ. ಏಕೆಂದರೆ ನಾನು ನಿನ್ನನ್ನು ದ್ವೇಷಿಸುತ್ತೇನೆ ಹೊರತು ಪ್ರೀತಿಸುವುದಿಲ್ಲ. ಹೊರಗಿನ ಪ್ರಪಂಚಕ್ಕೆ ಅಷ್ಟೇ ನೀನು ಮಿಸೆಸ್ ಅಕ್ಷಯ್ ಭೂಷಣ್. ಅದು ಕೂಡ ನನ್ನವರ ಖುಷಿಗೋಸ್ಕರವೇ ಹೊರತು ನಿನ್ನ ಮೇಲಿನ ಪ್ರೀತಿಯಿಂದಲ್ಲ ಎಂದನು.
ಅಂದ್ರೆ?
ಎಂದು ಆರ್ದ್ರವಾಗಿ ಕೇಳಿದವಳಿಗೆ ನನ್ನ ನಿನ್ನ ಸಂಬಂಧ ಈ ತಾಳಿಗೆ ಮಾತ್ರವೇ ಸೀಮಿತವಾಗಿತ್ತು. ಇಂದು ಆ ಸಂಬಂಧ ಕೂಡ ಮುರಿದು ಬಿತ್ತು ಅಂದುಕೋ. ಅಲ್ಲ ಅಲ್ಲ ನಾನೇ ಮುರಿದು ಬಿಟ್ಟೆ. ನಿನಗೆ ಬೇಕಾದರೆ ಇದನ್ನು ನೀನೇ ನಿನ್ನ ಕೈಯಾರೆ ಕಟ್ಟಿಕೊ, ಇಲ್ಲದಿದ್ದರೆ ಕಸದ ಬುಟ್ಟಿಯಲ್ಲಿ ಬಿಸಾಡು, ನಿನ್ನನ್ನು ಕೇಳುವವರ್ಯಾರು ಎಂದು ಬಿರುಸಾಗಿ ನುಡಿದು ಅಲ್ಲಿಂದ ನಡೆದುಬಿಟ್ಟ. ಅವನಿಂದ ಈ ಮಾತನ್ನು ನಿರೀಕ್ಷಿಸದ ಹುಡುಗಿಯ ಕಣ್ಣಿಂದ ಹನಿ ಜಾರಿತು.
ಮೆಟ್ಟಿಲಿಳಿದು ಬರುತ್ತಿದ್ದವನನ್ನು ತಡೆದ ಅಲ್ಲಿನ ಕೆಲಸದಾಕೆ
ಅಕ್ಷುಪ್ಪ ಇವತ್ತು ಯಾರೋ ಒಂದು ಹುಡುಗ ಮನೆಗೆ ಬಂದಿದ್ದ. ಸ್ವಾತಿಯಮ್ಮೋರು ಅವನ ಕೈ ಹಿಡುಕೊಂಡು ರೂಮಿನೊಳಗೆ ಕರೆದುಕೊಂಡು ಹೋಗಿ ದಢಾರನೆ ಬಾಗಿಲಾಕಿಕೊಂಡರು. ಅರ್ಧ ಗಂಟೆ ರೂಮಿನಿಂದ ಹೊರಬರಲಿಲ್ಲ. ಎಲುಬಿಲ್ಲದ ನಾಲಿಗೆಯಿಂದ ಬಂದುಬಿಟ್ಟಿತು ಮಾತು. ಅವಳ ಮಾತು ಕೇಳಿದವನಿಗೆ ಕೋಪ ನೆತ್ತಿಗೇರಿತು. ನಾಲಿಗೆ ಮೇಲೆ ಹಿಡಿತವಿರಲಿ, ನೀವು ಮಾತನಾಡುತ್ತಿರುವುದು ನನ್ನ ಹೆಂಡ್ತಿ ಬಗ್ಗೆ ಎಂದನು ಹಲ್ಲು ಕಚ್ಚಿ.
ಆದರೆ ಈಗ ತಾನೇ ಗಂಡ ಹೆಂಡ್ತಿ ಸಂಬಂಧ ಮುರಿದುಬಿದ್ದರ ಬಗ್ಗೆ
ಮಾತನಾಡಿದ್ದನ್ನು ಮರೆತಂತಿತ್ತು ಇವ.
ಹೆದರಿ ಉಗುಳು ನುಂಗಿದವಳು ಇಲ್ಲ ಕಣಪ್ಪ ನಾನು ಸುಳ್ಳು ಹೇಳುತ್ತಿಲ್ಲ. ನೀನು ಮನೆಯಲ್ಲಿ ಇಲ್ಲದಿದ್ದಾಗ ನಡೆದ ಸತ್ಯ ಸಂಗತಿ ಹೇಳಿದೆ ಅಷ್ಟೇ. ಬೇಕಾದ್ರೆ CCTV check ಮಾಡಪ್ಪ ಎಂದವಳು ಅಲ್ಲಿಂದ ನಡೆದುಬಿಟ್ಟಳು. ಸೀದಾ CCTV ಚಿಪ್ನ ತನ್ನ ಲ್ಯಾಪ್ಟಾಪ್ಗೆ ಕನೆಕ್ಟ್ ಮಾಡಿ ಬೆಳಿಗ್ಗೆಯಿಂದ ನಡೆದ ದೃಶ್ಯವನ್ನು ನೋಡುತ್ತಾ ಬಂದನು. ಆಕೆ ಹೇಳಿದ್ದು ಸತ್ಯ. ಅವ ಇಲ್ಲಿಗೆ ಬಂದಿದ್ದು ನಿಜ. ಸ್ವಾತಿ ಅವನನ್ನು ರೂಮಿನೊಳಗೆ ಕರೆದುಕೊಂಡು ಹೋಗಿದ್ದು ನಿಜ. ಜ್ವಾಲಾಮುಖಿಯಂತೆ ಉಕ್ಕಿ ಬಂದ ಕೋಪವನ್ನು ತಡೆಹಿಡಿಯಲು ಸೋತವನು ಲ್ಯಾಪ್ಟಾಪ್ನ ಗೋಡೆಗೆ ಬಡಿದು ನುಚ್ಚು ನೂರು ಮಾಡಿದ. ದಾಪುಗಾಲಿಡುತ್ತ ರೂಮಿಗೆ ನಡೆದನು. ತಾಳಿಯನ್ನು ದಿಟ್ಟಿಸುತ್ತ ಕುಳಿತಿದ್ದವಳ ಹಿಂದೆಲೆಗೆ ಕೈ ಹಾಕಿದ. ಹುಡುಗಿ ಬೆಚ್ಚಿಬಿದ್ದಳು. ಇಬ್ಬರ ಕಣ್ಣುಗಳು ಕೆಂಪಾಗಿವೆ. ಅವನದು ಕೋಪದಿಂದ ಕೆಂಪಾಗಿದ್ದರೆ ಅವಳದು ಅತ್ತು ಅತ್ತು ಕೆಂಪಾಗಿದೆ. ಅವಳ ಕೆಂಪಡರಿದ ಕಣ್ಣಿಗೆ ತನ್ನ ದೃಷ್ಟಿ ನೆಟ್ಟವನು ಯಾರವನು ಎಂದನು. ಅವನ ಮಾತು ಅರ್ಥವಾಗದೆ ಯಾರು ಎಂದಳು. ನಿನ್ನ ಹೊಸ ಪ್ರಿಯತಮ ಯಾರು ಎಂದೆ ಎಂದನು ವ್ಯಂಗ್ಯವಾಗಿ. ಅವಳ ಹಿಂದೆಲೆಯ ಮೇಲೆ ಹಿಡಿತ ಬಿಗಿಮಾಡಿದ. ಹುಡುಗಿಯ ಕಣ್ಣಿಂದ ಹನಿ ನೆಲಜಾರಿತು. ನಾನಿಲ್ಲದ ಸಮಯದಲ್ಲಿ ಮನೆಗೆ ಕರ್ಕೊಂಡು ಬಂದಿದ್ಯಲ್ಲ ಅವನು ಯಾರು ಎಂದನು. ನನ್ನ ಫ್ರೆಂಡ್ ಎಂದಳು. ನಿನ್ನ ಫ್ರೆಂಡ್ ಅಥವಾ ನಿನ್ನ ನಾಟಕದ ಬುಟ್ಟಿಗೆ ಸಿಕ್ಕಿರುವ ಹೊಸ ಹಕ್ಕಿಯಾ ಎಂದನು. ಮಾತು ಎಂದಿನಂತಿದ್ದರೂ ಅದರ ಮರ್ಮ ಬೇರೆಯದನ್ನೇ ಹೇಳುತ್ತಿತ್ತು. ತುಟಿ ಕಚ್ಚಿ ಅಳುವನ್ನು ನುಂಗಿದವಳು ನೋಡಿ ನಾನು ಯಾರನ್ನೂ ನನ್ನ ಬುಟ್ಟಿಗೆ ಬೀಳಿಸಿಕೊಂಡಿಲ್ಲ. ನನ್ನ ಮತ್ತೆ ಅವನ ಫ್ರೆಂಡ್ಶಿಪ್ನ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀರಾ ಎಂದು ಮಾತು ಮುಂದುವರಿಸುತ್ತಿದ್ದವಳ ಕೆನ್ನೆಗೆ ಬೀಸಿ ಹೊಡೆದನು. ಏನು? ಏನಂದೆ? ನಿನ್ನ ಮತ್ತೆ ಅವನ ಫ್ರೆಂಡ್ಶಿಪ್ನ ತಪ್ಪಾಗಿ ಅರ್ಥ ಮಾಡಿಕೊಂಡಿದ್ದೀನಾ? ಅವನಿಗೆ ನಮ್ಮ ರೂಮಿನಲ್ಲಿ ಯಾವ ಕೆಲಸವಿತ್ತು? ಫ್ರೆಂಡ್ ಆದ್ರೆ ಹೊರಗಡೆ ಮೀಟ್ ಮಾಡ್ತಾರೆ ಅಥವಾ ಮನೆಗೆ ಬಂದ್ರೆ ಹಾಲ್ನಲ್ಲಿ ಕೂರಿಸಿ ಮಾತಾಡ್ತಾರೆ. ಅದು ಬಿಟ್ಟು ರೂಮಿನೊಳಗೆ ಹೋಗಿ ಬಾಗಿಲು ಹಾಕಿಕೊಂಡು ಮಾತನಾಡುವಂಥದ್ದೇನಿದೆ ಎಂದನು ಹಲ್ಮುಡಿ ಕಚ್ಚಿ. ನೋಡಿ ಪ್ಲೀಸ್ ನನ್ನನ್ನು ತಪ್ಪಾಗಿ ಅರ್ಥ ಮಾಡಿಕೊಳ್ಳಬೇಡಿ. ಸಮಯ ಬಂದಾಗ ನಿಮಗೆ ಎಲ್ಲವನ್ನೂ ವಿವರಿಸುತ್ತೇನೆ. ಆದರೆ ಈಗ ಏನನ್ನೂ ಕೇಳಬೇಡಿ ಎಂದು ಅಳುತ್ತಾ ಕೈಮುಗಿದಳು. ಟೇಬಲ್ ಮೇಲಿದ್ದ ವಾಸ್ ಅವನ ಕೋಪಕ್ಕೆ ಬಲಿಯಾಯಿತು. ಏನೊಂದೂ ಮಾತನಾಡದೆ ಹೊರ ಹೋಗುತ್ತಿದ್ದವ ಮತ್ತೆ ಹಿಂದಿರುಗಿ ಬಂದು ಅವಳ ಸಮಕ್ಕೆ ಕೂತನು. ತಲೆ ಎತ್ತಿ ಅವನನ್ನು ನೋಡಿದಳು. ಅವಳ ಕೈಯಲ್ಲಿದ್ದ ಮಾಂಗಲ್ಯವನ್ನು ಬಿರುಸಾಗಿ ಕಿತ್ತುಕೊಂಡನು. ನೋಡ ನೋಡುತ್ತಿದ್ದಂತೆ ಅವಳ ಖಾಲಿ ಕುತ್ತಿಗೆಗೆ ಮತ್ತೊಮ್ಮೆ ತನ್ನೆಸರಿನ ಮಾಂಗಲ್ಯವನ್ನು ಬಿಗಿದಿದ್ದ. ಅವಳ ಕಣ್ಣೀರು ಅವನ ಕೈಮೇಲೆ ಜಾರಿತು. ನೋವಿನಿಂದ ಬಂದ ಕಣ್ಣೀರಲ್ಲ, ಖುಷಿಯಿಂದ ಬಂದ ಕಣ್ಣೀರು. ಮೂರುಗಂಟು ಬಿಗಿದು ಅಲ್ಲಿಂದ ಹೊರಟು ಹೋದನು. ಮತ್ತೊಮ್ಮೆ ಅವಳ ಕೊರಳೊಪ್ಪಿದ ಮಾಂಗಲ್ಯವನ್ನು ಕೈಯಲ್ಲಿಹಿಡಿದು ಕಣ್ಣಿಗೊತ್ತಿಕೊಂಡು ಕಣ್ಣೀರಾದಳು. ಅಕ್ಷು ಮನಸ್ಸಿನಲ್ಲಿ ಸ್ವಾತಿ ಬಗ್ಗೆ ಕೆಟ್ಟ ಆಲೋಚನೆಯನ್ನು ತುಂಬಿದವಳು ಯಾರಿಗೋ ಕರೆ ಹಚ್ಚಿದಳು. ನೀವು ಹೇಳಿದಂಗೆ ಮಾಡ್ದೆ ಕಣಪ್ಪ. ಅದಾದ ಮೇಲೆ ಅವರ ರೂಮಿನಲ್ಲೇನೋ ದೊಡ್ಡ ಗಲಾಟೆ ನಡೆಯುತ್ತಿತ್ತು ಎಂದಳು. ಸರಿ ನಿನ್ನ ಮಗನ ಅಕೌಂಟ್ಗೆ ಹಣ ಕಳುಹಿಸಿದ್ದೀನಿ ಎಂದು ಕರೆ ತುಂಡರಿಸಿದವನ ತಡೆದವಳು ಏನಪ್ಪಾ ಇನ್ನೊಂದು ಸಲ ಈ ಥರ ಯಾವುದಾದ್ರೂ ಕೆಲಸ ಆಗ್ಬೇಕು ಅಂದ್ರೆ ನಂಗೇನೆ ಹೇಳಪ್ಪ ಇಲ್ಲಿರೋ ಯಾರಿಗೂ ಹೇಳಬೇಡ ಎಂದಳು ಹಿಂದೆಲೆ ಕೆರೆಯುತ್ತ.
ಅವಳ ಮಾತಿಗೆ ನಕ್ಕು ಕರೆ ತುಂಡರಿಸಿದನು. ಅಕ್ಷಯ್ ಭೂಷಣ್: ನಿನ್ನನ್ನೇನೋ ತುಂಬ ಬುದ್ಧಿವಂತ ಅಂದುಕೊಂಡಿದ್ದೆ. ಆದ್ರೆ ನೀನು ಬೇರೆಯವರು ಕುಣಿಸಿದಂಗೆ ಕುಣಿಯುವ ಕೀಲಿಗೊಂಬೆ. ಆದರೆ ನನ್ನ ಸ್ವಾತಿ ಹಾಗಲ್ಲ, ತುಂಬ ಬುದ್ಧಿವಂತೆ. ಬಿಡು, ಯಾವಾಗ್ಲೂ ಬುದ್ಧಿವಂತರಿಗೆ ಬುದ್ಧಿವಂತರೇ ಜೋಡಿಯಾಗಬೇಕು, ದಡ್ಡರಿಗಲ್ಲ ಎಂದು ಸೊಟ್ಟ ನಗೆ ನಕ್ಕನು. ಕಥೆ ಮುಂದುವರಿಯುವುದು. ದೀಪ್ತಿ ಗೌಡ ಬರೆದಿರುವಂಥ ಈ ಕತೆ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ಇನ್ನೂ ಸಬ್ಸ್ಕ್ರೈಬ್ ಮಾಡ್ದೇ ಕತೆ ಓದ್ತಾ ಇದ್ದೀರೋ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಕತೆ ಓದಿ. ಹಾಗೆ ಕತೆ ಹೇಗಿದೆ ಅಂತ ಕಮೆಂಟ್ ಮೂಲಕ ತಿಳಿಸಿ. Thank you.